ಗೃಹ ಸಚಿವ ಪರಮೇಶ್ವರ್ಗೆ ಇ ಡಿ ಶಾಕ್. ಸಿದ್ದಾರ್ಥ ಶಿಕ್ಷಣ ಸಂಸ್ಥೆ ಮೇಲೆ ಇ ಡಿ ನಡೆಸಿರೋ ದಾಳಿ. ಪರಮೇಶ್ವರ್ ಒಡೆತನದ ಕಾಲೇಜಿನ ಮೇಲೆ ಇ ಡಿ ದಾಳಿಯಾಗಿದೆ. ಗೃಹ ಸಚಿವ ಪರಮೇಶ್ವರ್ಗೆ ಇ ಡಿ ಶಾಕ್ ತಟ್ಟಿದೆ. ಸಿದ್ದಾರ್ಥ ಶಿಕ್ಷಣ ಸಂಸ್ಥೆಯ ಮೇಲೆ ಇ ಡಿ ನಡೆಸಿರೋ ದಾಳಿ. ಗೃಹ ಸಚಿವ ಪರಮೇಶ್ವರ್ ಒಡೆತನದ ಕಾಲೇಜಿನ ಮೇಲೆ ಇ ಡಿ ದಾಳಿಯಾಗಿದೆ. ತುಮಕೂರಿನಲ್ಲಿರುವಂತಹ ಎಸ್ಎಸ್ಐಟಿ ಕಾಲೇಜು, ಹೆಗ್ಗೆರೆ ಬಳಿಯ ಸಿದ್ದಾರ್ಥ ಮೆಡಿಕಲ್ ಕಾಲೇಜು, ಈ ಕಾಲೇಜಿನ ಮೇಲೆ ಇ ಡಿ ಅಧಿಕಾರಿಗಳು ನಡೆಸಿದಂತಹ ದಾಳಿ ಪರಿಶೀಲನೆ ಮುಂದುವರೆದಿದೆ. ಮೂವತ್ತಕ್ಕೂ ಹೆಚ್ಚು ಅಧಿಕಾರಿಗಳು ದಾಳಿ ನಡೆಸಿ ಪರಿಶೀಲನೆ ಮಾಡ್ತಿದ್ದಾರೆ. ಗೃಹ ಸಚಿವ ಪರಮೇಶ್ವರ್ಗೆ ಇ ಡಿ ಶಾಕ್. ಪರಮೇಶ್ವರ್ ಒಡೆತನದ ಕಾಲೇಜಿನ ಮೇಲೆ ಇ ಡಿ ನಡೆಸಿದಂತ ದಾಳಿ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಒಡೆತನದ ಶಿಕ್ಷಣ ಸಂಸ್ಥೆ ಇದು. ದಾಖಲೆಗಳ ಪರಿಶೀಲನೆ ಮಾಡ್ತಿದ್ದಾರೆ ಅಧಿಕಾರಿಗಳು. ಮೂವತ್ತಕ್ಕೂ ಹೆಚ್ಚು ಅಧಿಕಾರಿಗಳು ಪರಿಶೀಲನೆ ನಡೆಸಿದ್ದಾರೆ. ಹೆಗ್ಗೆರೆ ಬಳಿಯ ಸಿದ್ದಾರ್ಥ ಮೆಡಿಕಲ್ ಕಾಲೇಜು, ತುಮಕೂರಿನಲ್ಲಿರುವಂತಹ ಎಸ್ಎಸ್ಐಟಿ ಕಾಲೇಜಿನ ಮೇಲೆ ಇ ಡಿ ಅಧಿಕಾರಿಗಳು ನಡೆಸಿದಂತಹ ದಾಳಿ ಇದು. ಮೂವತ್ತಕ್ಕೂ ಹೆಚ್ಚು ಅಧಿಕಾರಿಗಳಿದ್ದು ದಾಖಲೆಗಳ ಪರಿಶೀಲನೆ ಮಾಡ್ತಿದ್ದಾರೆ. ತುಮಕೂರಿನಲ್ಲಿರುವಂತಹ ಪರಮೇಶ್ವರ್ ಒಡೆತನದ ಶಿಕ್ಷಣ ಸಂಸ್ಥೆಯ ಮೇಲೆ ಇ ಡಿ ನಡೆಸಿರೋ ದಾಳಿ. ಕಾಲೇಜಿನಲ್ಲಿ ದಾಖಲೆಗಳ ಪರಿಶೀಲನೆಯನ್ನ ಅಧಿಕಾರಿಗಳು ಮಾಡ್ತಿದ್ದಾರೆ. ಮೂವತ್ತಕ್ಕೂ ಹೆಚ್ಚು ಅಧಿಕಾರಿಗಳ ತಂಡ ಇವತ್ತು ಬೆಳ್ಳಂಬೆಳಗ್ಗೆ ದಾಳಿ ನಡೆಸಿದೆ. ಪರಮೇಶ್ವರ್ ಒಡೆತನದ ಕಾಲೇಜಿನ ಮೇಲೆ ದಾಳಿ ಮುಂದುವರೆದಿದ್ದು ದಾಖಲೆಗಳನ್ನ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಪರಮೇಶ್ವರ್ ಒಡೆತನದ ಶಿಕ್ಷಣ ಸಂಸ್ಥೆಗಳ ಮೇಲೆ ಆಗಿರುವಂತಹ ದಾಳಿ ಇದು. S S I T college, Siddhartha medical college ನಡೆದಿರುವಂತಹ ದಾಳಿ. ಮೂವತ್ತಕ್ಕೂ ಹೆಚ್ಚು ಅಧಿಕಾರಿಗಳು ಈಗ ಪರಿಶೀಲನೆ ನಡೆಸ್ತಾ ಇದ್ದಾರೆ. ತುಮಕೂರಿನ ಹೆಗ್ಗೆರೆ ಬಳಿ ಇರುವಂತಹ ಕಾಲೇಜು ದಾಖಲೆಗಳನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ಗೃಹ ಸಚಿವರಿಗೆ ಇ ಡಿ ಕೊಟ್ಟಂತ ಶಾಕ್ ಇದು. ಸಿದ್ದಾರ್ಥ ಶಿಕ್ಷಣ ಸಂಸ್ಥೆ ಮೇಲೆ ಇ ಡಿ ಅಧಿಕಾರಿಗಳು ನಡೆಸಿದಂತ ದಾಳಿ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಹಾಂತೇಶ್, ಸಂಪರ್ಕದಲ್ಲಿದ್ದಾರೆ. ಮಹಾಂತೇಶ್, ಗೃಹ ಸಚಿವ ಪರಮೇಶ್ವರ್ ಅವರ ಒಡೆತನದ ಶಿಕ್ಷಣ ಸಂಸ್ಥೆಗಳ ಮೇಲೆ ಆಗಿರುವಂತಹ ದಾಳಿ, ಎಷ್ಟು ಜನ ಅಧಿಕಾರಿಗಳ ತಂಡ? ಈಗ ಸಿಗ್ತಾ ಇರೋ ಮಾಹಿತಿ ಪ್ರಕಾರ ಮೂವತ್ತಕ್ಕೂ ಹೆಚ್ಚು ಅಧಿಕಾರಿಗಳಿದ್ದಾರಂತೆ. ಸೊ ಎಲ್ಲೆಲ್ಲಿ ದಾಳಿ ನಡೆಸಿದ್ರು, ದಾಖಲೆಗಳ ಪರಿಶೀಲನೆ, ಇಲ್ಲಿ ತನಕದ ಏನೆಲ್ಲ ಇನ್ಫಾರ್ಮೇಶನ್ ಸಿಗ್ತಾ ಇದೆ?
ಆ ಶ್ವೇತಾ, ಏನು ಬೆಳ್ಳಂ ಬೆಳಗ್ಗೆ ಇಡಿ ಅಧಿಕಾರಿಗಳು ಗೃಹ ಸಚಿವ ಜಿ ಪರಮೇಶ್ವರ್ ಅವರ ಒಂದು ಒಡೆತನದ ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆಯ ಮೇಲೆ ದಾಳಿಯನ್ನ ಮಾಡಿರುವಂತದ್ದು ನಾವು ಕಾಣ್ಬೋದು. ಏನು ತುಮಕೂರಿನ S S I T college ಅಂದ್ರೆ ತುಮಕೂರು ನಗರದ ಮಳ್ಳೂರು ದಿಣ್ಣಿಯಲ್ಲಿರುವಂತಹ ಎಸ್ ಎಸ್ ಐ ಟಿ ಕಾಲೇಜಿನ ಅಂದ್ರೆ ದಾಳಿ ನಡೆದಿರುವಂತದ್ದು, ಇಂಜಿನಿಯರಿಂಗ್ ಕಾಲೇಜ್ ಆಗಿರುವಂತದ್ದು ಇದು. ಜೊತೆಗೆ ಇದನ್ನು ಹೊರತುಪಡಿಸಿ ಅವರ ಮೆಡಿಕಲ್ ಕಾಲೇಜ್ ಆಗಿರೋದು, ಮತ್ತೊಂದು ಇಂಜಿನಿಯರ್ ಕಾಲೇಜು, ಒಟ್ಟು ಮೂರು ಕಾಲೇಜುಗಳು ತುಮಕೂರು ನಗರದಲ್ಲಿ ಇರುವಂತದ್ದು. ಅದರಲ್ಲಿ ಈಗ ಸದ್ಯ ಇಂಜಿನಿಯರಿಂಗ್ ಕಾಲೇಜ್ ಮೇಲೆ ಅಧಿಕಾರಿಗಳು ಒಂದು ದಾಳಿ ನಡೆಸಿ ದಾಖಲಾತಿಗಳನ್ನ ಪರಿಶೀಲನೆ ಮಾಡ್ತಿರುವಂತದ್ದನ್ನು ನಾವು ಕಾಣ್ಬೋದು. ಅದರಲ್ಲಿ ಪ್ರಮು ಏನು ಎರಡು ಇನೋವಾದಲ್ಲಿ ಬಂದಿರುವಂತಹ ಅಧಿಕಾರಿಗಳ ತಂಡ ಆ ಒಂದು ಸ್ಥಳದಲ್ಲಿ ಬೆಳ ಬೆಳಗ್ಗೆನೆ ಬಂದು ಎಲ್ಲ ಒಂದು ಏನು ಅಕೌಂಟ್ ಸೆಕ್ಷನ್ ಆಗಿರ್ಬೋದು ಮತ್ತು ಅಡ್ಮಿನ್ ಬ್ಲಾಕ್ ಆಗಿರ್ಬೋದು ಅಲ್ಲಿ ಪ್ರವೇಶ ಮಾಡಿದ್ದಾರೆ. ಆನಂತರ ದಾಖಲಾತಿಗಳನ್ನ ಕೇಳಿರುವಂತದ್ದು, ಆ ಏನು ನಡೆದಿರುವಂತಹ ಏನು ಏನು ಹಣಕಾಸಿನ ವ್ಯವಹಾರ ಆಗಿರ್ಬೋದು ಮತ್ತೆ ಈ ಕಾಲೇಜಿಗೆ ಸಂಬಂಧಪಟ್ಟಂತಹ ಎಲ್ಲ ದಾಖಲಾತಿಗಳನ್ನ ಕೇಳೋದ್ರ ಮುಖಾಂತರವಾಗಿ ಪರಿಶೀಲನೆಯನ್ನ ಮಾಡ್ತಿರುವಂತದ್ದನ್ನು ನಾವು ನೋಡ್ಬೋದು. ಜೊತೆಗೆ ಈಗಾಗಲೇ ಸ್ಥಳದಲ್ಲಿ ಪೂರ್ತಿ ಕಂಪ್ಲೀಟ್ ಪೊಲೀಸ್ ಭದ್ರತೆ ಇರುವಂತದ್ದು, ಪೊಲೀಸ್ ಭದ್ರತೆ ಇರೋದ್ರಿಂದಾಗಿ ಒಳಗೆ ಯಾರನ್ನು ಬಿಡದಂತಹ ರೀತಿಯಲ್ಲಿ ತಡೆದಿರುವಂತದ್ದನ್ನ ನಾವು ನೋಡ್ಬೋದು. ಜೊತೆಗೆ ಕಾಲೇಜಿನ ಪ್ರವೇಶಕ್ಕೆ ಯಾರನ್ನು ಬಿಡದಲ್ಲೇ ಇರುವಂತದ್ದು ಮತ್ತೆ ಅಡ್ಮಿನ್ ಬ್ಲಾಕ್ ಅಲ್ಲೂ ಕೂಡ ಯಾರು ಒಳಗಡೆ ಹೋಗ್ಬಾರ್ದು ಬರಬಾರ್ದು ಅನ್ನೋ ರೀತಿಯಲ್ಲಿ ಸಂಪೂರ್ಣವಾಗಿ ಆ ಒಂದು ಬಿಗಿ ಭದ್ರತೆಯನ್ನ ಕಾಲೇಜಿನ ಕಡೆಯಿಂದ ಮಾಡಿರುವಂತದ್ದು ನೋಡ್ಬೋದು. ಒಳಗೆ ಹೋಗಿರುವಂತಹ ಅಂದ್ರೆ ನಮ್ಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಮೂವತ್ತು ಜನ ಇಡಿ ಅಧಿಕಾರಿಗಳು ಬಂದು ದಾಳಿಯನ್ನ ನಡೆಸ್ತಿದ್ದಾರೆ ಅನ್ನೋ ಒಂದು ಮಾಹಿತಿ ನಮ್ಗೆ ಲಭ್ಯ ಆಗಿರುವಂತದ್ದು. ಹಿಂದೆ ಸುಮಾರು ಮೂರು ವರ್ಷಗಳ ಹಿಂದೆ I T ದಾಳಿ ಕೂಡ ಪರಮೇಶ್ವರ್ ಅವರ ಕಾಲೇಜಿನ ಮೇಲೆ ನಡೆದಿತ್ತು. ಆ ಒಂದು ಸಂದರ್ಭದಲ್ಲೂ ಕೂಡ ಕಾಲೇಜಿನ ದಾಖಲಾತಿಗಳನ್ನ ಮತ್ತೆ ಆದಾಯದ ಮೂಲಗಳನ್ನ ಬಗ್ಗೆ ಎಲ್ಲವೂ ಕೂಡ ಸಾಕಷ್ಟು ತಲಾಶು ಮಾಡಲಾಗಿತ್ತು ಮತ್ತು ತನಿಖೆ ಮಾಡಲಾಗಿತ್ತು ಮತ್ತು ಪರಿಶೀಲನೆ ಮಾಡಲಾಯಿತು. ಆದ್ರೆ ಆ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂತಹ ಆ ಏನು ವ್ಯತ್ಯಾಸಗಳು ಕಂಡು ಬಂದಿಲ್ಲ ಒಂದು ಮಾಹಿತಿ ಲಭ್ಯ ಆಯಿತು. ಅದಾದ ಬಳಿಕ ಇದೀಗ ಮತ್ತೆ ಇಡಿ ಅಧಿಕಾರಿಗಳ ದಾಳಿ ಆಗಿರುವಂತದ್ದನ್ನ ನಾವು ಕಾಣ್ಬೋದು. ಇಡಿ ಅಧಿಕಾರಿಗಳು ದಾಳಿಯನ್ನು ನಡೆಸೋದ್ರ ಮುಖಾಂತರವಾಗಿ ಎಲ್ಲಾ ರೀತಿಯಾದಂತಹ ದಾಖಲಾತಿಗಳನ್ನು ಇದೀಗ ಪರಿಶೀಲನೆ ಮಾಡ್ತಿರುವಂತದ್ದು ಕಾಣ್ಬೋದು ಶ್ವೇತಾ.
ಓಕೆ, ಇದು ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆ ಅಂದ್ರೆ ಪರಮೇಶ್ವರ್ ಒಡೆತನದ ಶಿಕ್ಷಣ ಸಂಸ್ಥೆಗಳು ಅಂತ ಏನು ಹೇಳ್ತಾ ಇದ್ದಾರೆ. ಸೊ ಎಕ್ಸಾಕ್ಟ್ಲಿ ಎಲ್ಲೆಲ್ಲಿ ದಾಳಿ ಆಗಿದೆ? ಈ ಹಿಂದೆಯೂ ಕೂಡ ದಾಳಿ ನಡೆದಿತ್ತು ಅಂತ ಏನು ಹೇಳ್ತಾ ಇದ್ರಿ, ಸೊ ಈಗಲೂ ಕೂಡ ದಾಳಿ ಆಗಿದೆ. ಈ ದಾಳಿ ಅಲ್ಲಿ ಸಿಗ್ತಾ ಇರುವಂತಹ ದಾಖಲೆಗಳು, ಪರಿಶೀಲನೆ, ಈ ಬಗ್ಗೆ ಏನ್ ಮಾಹಿತಿ ಸಿಗ್ತಾ ಇದೆ?
ಆ ಸಹಜವಾಗಿ ಇಡಿ ಆಗಿರ್ಬೋದು, I T ಆಗಿರ್ಬೋದು, ಯಾರು ಕೂಡ ಸುಮ್ಮನೆ ಸಹಜವಾಗಿ ದಾಳಿ ಮಾಡಲ್ಲ. ಮಾಹಿತಿ ಅವರಿಗೆ ಆ ಪ್ರಾಥಮಿಕ ದೂರುಗಳೆಲ್ಲವೂ ಕೂಡ ಬಂದಿರುತ್ತೆ. ಆ ಮಾಹಿತಿಗಳನ್ನ ಆಧರಿಸಿಯೇ ದಾಳಿಯನ್ನ ಮಾಡಿರೋದನ್ನ ನಾವು ಹಿಂದೆ ಹಿಂದೂ ಕೂಡ ಕಾಣ್ಬೋದು. ಅದೇ ರೀತಿ ಈಗಲೂ ಕೂಡ ಆ ರೀತಿಯಾದ ಒಂದು ಏನಾದ್ರೂ ಅಂದ್ರೆ ಹಣಕಾಸಿನ ವ್ಯವಹಾರ ಆಗಿರ್ಬೋದು ಮತ್ತೆ ಕಾಲೇಜಿನ ದಾಖಲಾತಿಗೆ ಸಂಬಂಧಪಟ್ಟಂತಾಗಿರ್ಬೋದು, ಇದರಲ್ಲಿ ಏನಾದ್ರೂ ವ್ಯತ್ಯಾಸಗಳನ್ನ ಆ ಕಂಡಿದ್ದು ಬಂದಿದ್ದಾಗಿದ್ರೆ ಮತ್ತೆ ಅದಕ್ಕೆ ಸಂಬಂಧಪಟ್ಟ ದೂರುಗಳು ಬಂದಿರೋ ಹಿನ್ನೆಲೆಯಲ್ಲಿ ಈ ಒಂದು ಆ, ದಾಳಿ ಆಗಿರೋದನ್ನ ನಾವು ಕಾಣ್ಬೋದು. ಅದೇ ರೀತಿ ಪರಮೇಶ್ವರ್ ಅವ್ರದ್ದು ತುಮಕೂರು ನಗರದಲ್ಲಿ ಒಂದು ಮಳೂರು ದಿಣ್ಣೆ ಅನ್ನೋ ಒಂದು ಪ್ರದೇಶದಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಇರುವಂತದ್ದು, ಪ್ರತಿಷ್ಠಿತ ಇಂಜಿನಿಯರಿಂಗ್ ಕಾಲೇಜು, ಸುಮಾರು ವರ್ಷಗಳಿಂದ ಈ ಒಂದು ಕಾಲೇಜ್ ಇದೆ. ಅದಾದ ಬಳಿಕ ಮತ್ತೊಂದು ತುಮಕೂರಿನ ಹೊರವಲಯದಲ್ಲಿರುವಂತಹ ಹೆಗ್ಗೆರೆ ಸಮೀಪ ಇರುವಂತದ್ದು ಮೆಡಿಕಲ್ ಕಾಲೇಜ್ ಆಗಿರುವಂತದ್ದು. ಅಲ್ಲಿ ಕೂಡ ಪ್ರತಿ ವರ್ಷ ಪ್ರತಿ ವರ್ಷ ನೂರು ನೂರ ಇಪ್ಪತ್ತೈದಕ್ಕೂ ಹೆಚ್ಚು ಸೀಟ್ಗಳು ದಾಖಲಾಗತ್ತೆ. ಒಂದು ಮೆಡಿಕಲ್ ಕಾಲೇಜ್ ಇರುತ್ತೆ, ಮತ್ತೊಂದು ದಂತ ವೈದ್ಯಕೀಯ ಕಾಲೇಜ್ ಆಗಿರ್ಬೋದು, ಎರಡು ಕಾಲೇಜ್ ಅಲ್ಲಿರುವಂತದ್ದು. ಅದಾದ ಬಳಿಕ ಇನ್ನು ಅದನ್ನು ಹೊರತುಪಡಿಸಿ ಇಲ್ಲಿ ಮತ್ತೊಂದು ಕಡೆ ತುಮಕೂರು ಪ್ರವೇಶದಲ್ಲಿರುವಂತಹ ಕ್ಯಾಸಂದ್ರ ಬಳಿ ಇರುವಂತಹ ಹೊಸದಾಗಿ ನೂತನವಾಗಿ ಇತ್ತೀಚೆಗಷ್ಟೇ ಖರೀದಿ ಮಾಡಿರುವಂತಹ ಎಚ್ ಎಂ ಎಸ್ ಅನ್ನೋ ಒಂದು ಕಾಲೇಜನ್ನ ಪರಮೇಶ್ವರ್ ಅವರು ಖರೀದಿ ಮಾಡಿರ್ತಾರೆ. ಅದರ ಒಂದು H M S I T ಅನ್ನೋ ಒಂದು ಮರುನಾಮಕರಣ ಮಾಡಿರುವಂತದ್ದು, ಅಲ್ಲಿಯೂ ಕೂಡ ಅವ್ರ ಕಾಲೇಜ್ ಇರುವಂತದ್ದು. ಹಾಗಾಗಿ ತುಮಕೂರಿನಲ್ಲೇ ಮೂರು ಕಾಲೇಜ್ ಇರುವಂತದ್ದು. ಅದಾದ ಬಳಿಕ ತುಮ್ ಏನು ನೆಲಮಂಗಲ ಸಮೀಪ ಇರುವಂತಹ ಬಿ ಟಿ ಬೇಗೂರು ಬಳಿ ಮತ್ತೊಂದು ಮೆಡಿಕಲ್ ಕಾಲೇಜು ಕೂಡ ಇತ್ತೀಚಿನ ಕೆಲವು ವರ್ಷಗಳ ಹಿಂದಷ್ಟೇ ಪ್ರಾರಂಭ ಆಗಿರುವಂತದ್ದು, ಅದು ಕೂಡ ಇರುವಂತದ್ದು. ಈಗ ಸದ್ಯ ಇಂಜಿನಿಯರಿಂಗ್ ಕಾಲೇಜ್ ಮೇಲೆ ದಾಳಿ ಆಗಿರುವಂತದ್ದು ನಮ್ಗೆ ಕಂಡು ಬಂದಿರುವಂತದ್ದು. ಮತ್ತೊಂದು ಮೆಡಿಕಲ್ ಕಾಲೇಜ್ ಮೇಲೆ ದಾಳಿ ಆಗಿದೆ ಅನ್ನೋ ಒಂದು ಬಗ್ಗೆ ಮಾಹಿತಿ ಕೂಡ ನಾವು ಈಗ ಕಲೆ ಹಾಕ್ತಿರುವಂತದ್ದು ಶ್ವೇತಾ.
ಓಕೆ, ಈಗ ಇಡಿ ದಾಳಿ ಆಗಿದೆ ಅಂತ ಅಂದ್ರೆ ಏನೋ ಒಂದು ರೀಸನ್ ಇರುತ್ತೆ, ಏನೋ ಒಂದು ಇನ್ಫಾರ್ಮೇಶನ್ ಇಡಿ ಅಧಿಕಾರಿಗಳಿಗೆ ಸಿಕ್ಕಿರುತ್ತೆ ಅಂತ. ಸೊ ಯಾವ ನಿಟ್ಟಿನಲ್ಲಿ ದಾಳಿ ಆಗಿದೆ ಅನ್ನೋದ್ರ ಬಗ್ಗೆ ಏನಾದರೂ ಮಾಹಿತಿ ಸಿಗ್ತಾ ಇದೆಯಾ?
ಖಂಡಿತ ಶ್ವೇತಾ, ಏನು ಬೆಳಗ್ಗೆ ಸುಮಾರು ಆ ಒಂಬತ್ತು ಒಂಬತ್ತುವರೆ ಎಕ್ಸಾಕ್ಟ್ ಟೈಮ್ ಅನ್ಸುತ್ತೆ, ಆ ಟೈಮಲ್ಲಿ ಅಧಿಕಾರಿಗಳ ತಂಡ ಸೀದಾ ಕಾಲೇಜು ಬಳಿ ಬಂದಿರುವಂತದ್ದು. ಏನು ಇನೋವಾ ಕಾರ್ನಲ್ಲಿ ಬರ್ತಾರೆ, ಬಂದವರು ಒಳಗೆ ಹೋಗಿ ಆ ಹೇಳ್ತಾರೆ, ಒಂದು ಮಾಹಿತಿಯನ್ನ ಕೊಡ್ತಾರೆ. ಈಗ ಆ ನಾವ್ ಹಿಂಗೆ ಸಿ ಬಿ I D ಇಂದ ಬಂದಿದ್ದೀವಿ, ನಾವು ದಾಳಿಯನ್ನ ಈ ದಾಖಲಾತಿಗಳನ್ನ ಪರಿಶೀಲನೆ ಮಾಡಬೇಕು ಅನ್ನೋ ಒಂದು ಮಾಹಿತಿಯನ್ನ ಅಡ್ಮಿನ್ ಬ್ಲಾಕಿಗೆ ಕೊಟ್ಟಿರುವಂತದ್ದು. ಇಲ್ಲಿರೋ ಪ್ರಿನ್ಸಿಪಲ್ ಆಗಿರ್ಬೋದು ಮತ್ತು ಆಡಳಿತಾಧಿಕಾರಿಗಳೆಲ್ಲರೂ ಗಮನಕ್ಕೆ ಹೋದಂತ ಬಳಿಕ ಆ ಇಡೀ ಕಾಲೇಜಿನಲ್ಲಿ ಏನೇನಿದೆ ಎಲ್ಲವೂ ಕೂಡ ದಾಖಲಾತಿಗಳನ್ನ ದಿಢೀರ್ನೆ ಪರಿಶೀಲನೆಗೆ ಮುಂದಾಗಿರುವಂತದ್ದು ಶ್ವೇತಾ.
ಎಸ್, thank you Mantesh ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.